ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. sharana ಬಂಧುಗಳೇ, ಬಸವ ಸಂಸ್ಕೃತಿ ಅಭಿಯಾನ ಅತ್ಯಂತ ಯಶಸ್ವಿಯಾಗಿ ತನ್ನ ಚೈತ್ರ ಯಾತ್ರೆಯನ್ನ ಮುಂದುವರಿಸಿಕೊಂಡು ಬರ್ತಾ ಇರ್ತಕ್ಕಂಥದ್ದು ಬಸವಾಭಿಮಾನಿಗಳಲ್ಲಿ ಒಂದೆಡೆ ಹರ್ಷ ಉಲ್ಲಾಸವನ್ನ ಇಮ್ಮಡಿ ನೂರ್ಮಡಿಯಾಗಿಸಿದ್ರೆ, ಇನ್ನು ಕೆಲವೊಂದು ಜನಗಳಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಮಾಡಿದೆ. ಯಾಕೆಂದ್ರೆ ಅವರ ವಚನಗಳನ್ನು ಎಂದೂ ಕೂಡ ಅಧ್ಯಯನ ಮಾಡಿದವರಲ್ಲ. ವಚನ ಅಧ್ಯಯನ ಮಾಡದೇ ಇದ್ದಂಥವರಲ್ಲಿ ಹಲವಾರು ರೀತಿಯ ಆತಂಕಗಳು, ಹಲವಾರು ರೀತಿಯ ಪ್ರಶ್ನೆಗಳು ಮೂಡ್ತಾ ಇವೆ. ಇದು ಹೇಗೆ ಹೊಸ ಧರ್ಮ ಆಗುತ್ತೆ, basavanna ನವರು ಕೊಟ್ಟಿರ್ತಕ್ಕಂಥ ವಿಚಾರ ಇದು ಪ್ರತ್ಯೇಕ ಹೇಗಾಗುತ್ತೆ ಅಂತಕ್ಕಂಥ ಒಂದು ಗೊಂದಲ ಅವರಿಗಿದೆ. ಹಾಗಾಗಿ ಆ ಗೊಂದಲವನ್ನ ನಮ್ಮ ಮೇಲೆ ಹೇರ್ಲಿಕ್ಕೆ ಬರ್ತಾ ಇದ್ದಾರೆ ಇಲ್ಲಿ. ಮತ್ತೆ ಈ ಅಭಿಯಾನದಲ್ಲಿ ಭಾಗವಹಿಸಿರ್ತಕ್ಕಂಥ ಮಠಾಧಿಪತಿಗಳು, ಪೀಠಾಧಿಪತಿಗಳು, ಮತ್ತೆ ಸನ್ಯಾಸಿಗಳನ್ನ ಕುರಿತು, ಹಾಗೆ ಮತ್ತೆ ಇನ್ನು ಯಾರು ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ನೇತಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಟೀಕೆ ಮಾಡ್ತಕ್ಕಂಥದ್ದನ್ನು ನಾವು ದಿನನಿತ್ಯ ಗಮನಿಸ್ತಾ ಇರ್ತೇವೆ. ಈ ವಿಚಾರಗಳು ಅವರಿಗೆ ಅರಿವಿಲ್ಲ. ಅವ್ರು ಹೇಳ್ತಾ ಇರ್ತಕ್ಕಂಥ ಒಂದು ವಿಚಾರ ಏನಂತಂದ್ರೆ, basavanna ನವರು ಆರಾಧಿಸಿದ್ದು ಸ್ಥಾವರಲಿಂಗ, ಅವರ ಅಂಕಿತ ನಾಮ ಕೂಡಲಸಂಗಮ ದೇವ, ಅದು ಕೂಡಲ ಸಂಗಮದಲ್ಲಿರ್ತಕ್ಕಂಥ ಸ್ಥಾವರಲಿಂಗವನ್ನು ಕುರಿತದ್ದೇ ಆಗಿದೆ. ಮತ್ತೆ ನೀವುಗಳು ಬಳಸ್ತಕ್ಕಂಥ ಕಾವಿ, ನೀವು ಕಟ್ಕೊಂಡಿರ್ತಕ್ಕಂಥ ಮಠಗಳು, ಇವೆಲ್ಲವೂ ಕೂಡ ಇಲ್ಲಿಯ ಹಳೆಯ ಸಂಸ್ಕೃತಿ, ಹಳೆಯ ಆಚಾರ ವಿಚಾರಗಳ, ಹಳೆಯ ಧರ್ಮದ ಒಂದು ವಿಚಾರಗಳು. ಹಾಗಾಗಿ ಇಲ್ಲಿ ಯಾವುದು ಕೂಡ ಹೊಸದಿಲ್ಲದೆ ಇರತಕ್ಕಂಥ ವಿಚಾರ. ಆದ್ರಿಂದ ನೀವು ಇದು ಯಾವುದು ಕೂಡ ಇದು ಲಿಂಗಾಯತ ಅಂತಕ್ಕಂಥದ್ದು ಪ್ರತ್ಯೇಕ ಧರ್ಮ ಅಲ್ಲ ಅಂತಕ್ಕಂಥದ್ದು ಅವರ ಒಂದು ವಾದ. ಹಾಗೆ ಅವರು ಇಷ್ಟಕ್ಕೆ ಸುಮ್ಮನಾಗದೆ ಇನ್ನೂ ಕೆಲವೊಂದು ವಿಚಾರಗಳನ್ನ ಹೇಳ್ತಾರೆ. ನೀವು ಉಡ್ತಾ ಇರ್ತಕ್ಕಂಥ ಸೀರೆ, ನೀವು ಧರಿಸ್ತಕ್ಕಂಥ ತಾಳಿ, ನೀವು ಧರಿಸ್ತಕ್ಕಂಥ ಏನೋ ಬಳೆ, ಕಾಲುಂಗುರ, ಏನೋ ಮೂಗುಬೊಟ್ಟು, ವಿಭೂತಿ, ರುದ್ರಾಕ್ಷಿ, ಇವೆಲ್ಲವೂ ಕೂಡ ಇಲ್ಲಿಯ ನಮ್ಮದೇ. ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಇವೆಲ್ಲವೂ ನಮ್ಮದು, ಇವೆಲ್ಲವನ್ನ ಕಿತ್ತೆಸೆರಿ ನೋಡೋಣ ಅಂತಕ್ಕಂಥ ಕೆಲವೊಂದು ತಮ್ಮದೇ ಆದಂಥ ಒಂದು ಕೆಟ್ಟದಾದ ಬಿರುನುಡಿಗಳಲ್ಲಿ ನುಡಿತಾ ಇರ್ತಕ್ಕಂಥದ್ದನ್ನ ನಾವು ದಿನನಿತ್ಯ ನೋಡಿರ್ತೇವೆ. ಇದಕ್ಕೆ ನಾವು ಅವರ ಒಂದು ಅಜ್ಞಾನಕ್ಕೆ ಮರುಕಪಟ್ರೆ ಸಾಕು, ನಾವು ಅದಕ್ಕೆ ಹೆಚ್ಚಿನ ಒಂದು ಪ್ರತಿಕ್ರಿಯೆಯನ್ನು ಕೊಡೋ ಅವಶ್ಯಕತೆ ಇಲ್ಲ. ವಚನಗಳನ್ನ ಓದ್ರಿ, ದಯವಿಟ್ಟು ಜ್ಞಾನವನ್ನ ಬೆಳೆಸ್ಕೊಳ್ರಿ ಅಂತ ಅಷ್ಟೇ ಹೇಳಿ ನಾವು ನಮ್ಮ ಒಂದು ವಿಚಾರವನ್ನ ಚಿಂತನೆಯನ್ನ ಮಾಡೋಣ. ಇಲ್ಲಿ ಒಂದು ಈ ಹೇಗೆ ಒಂದು ಧರ್ಮ ಭಿನ್ನವಾಗಿ ತನ್ನ ಮೂಲ ನೆಲೆಯಿಂದ ಭಿನ್ನವಾಗುತ್ತೆ ಅಂತಂದ್ರೆ ಅದಕ್ಕೆ ಪ್ರಮುಖವಾಗಿ ಮೂರು ವಿಚಾರಗಳು ಬೇಕಾಗ್ತವೆ. ಒಂದು ಪ್ರಧಾನ ಅಂಶಗಳು, ಅಧೀನ ಅಂಶಗಳು, ಮತ್ತೆ ಸಾಂಸ್ಕೃತಿಕ ಅಂಶಗಳು ಅಂತ ಬರುತ್ತೆ ಒಂದು ಧರ್ಮದಲ್ಲಿ. ಈಗ ನಾವು ಈ ಸಂಚಿಕೆಯಲ್ಲಿ ಪ್ರಧಾನ ಅಂಶಗಳನ್ನ ಕುರಿತು ಮಾತ್ರ ಮಾತಾಡೋಣ. ಮುಂದಿನ ಸಂಚಿಕೆಯಲ್ಲಿ ಅಧೀನ ಅಂಶಗಳಿಗೆ ಬರ್ತೇನೆ. ಈಗ ಪ್ರಧಾನ ಅಂಶಗಳು ಅಂತಂದ್ರೆ ಏನ್ ಬರುತ್ತೆ ಅಂದ್ರೆ ದೇವರ ಕುರಿತಾದಂತ ನಂಬಿಕೆ.
ದೇವರ ಕುರಿತು ನಂಬಿಕೆ ಇದೆಯೋ ಇಲ್ವೋ ಅಂತಕ್ಕಂಥದ್ದು. ನಂಬಿಕೆ ಇದ್ರೂ ಒಂದು, ನಂಬಿಕೆ ಇಲ್ಲ ಅಂದ್ರೂ ಕೂಡ ಒಂದು. ಹಾಗಾಗಿ ಕೆಲವು ನಂಬಿಕೆ ಇರ್ತಕ್ಕಂಥವು ಧರ್ಮ ಇದ್ದಾವೆ, ಕೆಲವು ನಂಬಿಕೆ ಇಲ್ಲದೆ ಇರ್ತಕ್ಕಂಥ ಧರ್ಮಗಳು ಕೂಡ ಇದ್ದಾವೆ. ಹಾಗಾಗಿ ನಂಬಿಕೆ ಇದೆಯೋ ಇಲ್ವೋ, ಇದ್ರೆ ಯಾವ ರೀತಿ ಅಂತಕ್ಕಂಥದ್ದು. ಮತ್ತೆ ಆ ನಂಬಿಕೆಯನ್ನು ಕೊಟ್ಟಂತವ್ರು ಯಾರು? ದೇವರು ಇದೆ ಅಂತಲೇ ಆಗ್ಲಿ ಇಲ್ಲ ಅಂತಾನೆ ಆಗ್ಲಿ, ಕೊಟ್ಟಂತವ್ರು ಯಾರು ಅಂದ್ರೆ ಗುರು. ಆಮೇಲೆ ಆಯ್ತು, ಇಲ್ಲಿ ಮನುಷ್ಯ ಬದುಕಿದ್ದಾನೆ, ಹುಟ್ಟಿದ್ದಾನೆ. ಹುಟ್ಟಿದ ಮೇಲೆ ಈ ಧರ್ಮವನ್ನ ಯಾವುದೋ ಒಂದು ಸಂಸ್ಕೃತಿಯ ಯಾವುದೇ ಒಂದು ವಿಚಾರವನ್ನು ಒಪ್ಪಿಕೊಂಡು ಅವ್ನು ಹೋಗ್ತಾ ಇದ್ದಾನೆ. ಈ ದೇವರು ಇದೆ ಅನ್ನೋದೇ ಆಗ್ಲಿ ಇಲ್ಲ ಅನ್ನೋದೇ ಆಗ್ಲಿ ಒಪ್ಕೊಂಡು ಹೋಗ್ತಾನೆ ಅಂದ್ರೆ ಅವನ ಮುಂದಿನ ಗುರಿ ಏನು, ಜೀವನದ ಗುರಿ ಏನು? ಈ ರೀತಿಯಾದಂಥ ಪ್ರಮುಖವಾಗಿ ಮೂರು ಅಂಶಗಳು ಬರ್ತವೆ ಇಲ್ಲಿ. ಹಾಗಾದ್ರೆ ಗುರು ಬಸವಣ್ಣನವರು ಏನ್ ಮಾಡಿದ್ರು ಅಂತಕ್ಕಂಥದ್ದು ನೋಡೋಣ. ಮೊಟ್ಟ ಮೊದಲಿಗೆ ಬಸವಣ್ಣನವರು ದೇವರ ಕುರಿತು ಯಾವ ನಂಬಿಕೆಯನ್ನು ಹೇಳ್ತಾರೆ ಅಂದ್ರೆ, ಅವರು ಸ್ಪಷ್ಟವಾಗಿ ದೇವರನ್ನು ಒಪ್ಪುತ್ತಾರೆ, ದೇವರ ಅಸ್ತಿತ್ವವನ್ನು ನಂಬುತ್ತಾರೆ. ಯಾವ ರೀತಿ ಇದೆ ಅದು ದೇವರ ಅಸ್ತಿತ್ವ ಅಂದ್ರೆ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಮಣಿಮುಕುಟ ಅಗಮ್ಯ ಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತೇಳಿ ಹೇಳ್ತಾರೆ. ಅಂದ್ರೆ ದೇವರ ಅಸ್ತಿತ್ವವನ್ನು ಈ ರೀತಿಯಾಗಿ ಸಾರ್ತಾ ಇದ್ದಾರೆ. ದೇವರು ಅಖಂಡ ಚೈತನ್ಯದಲ್ಲಿ, ಅಖಂಡ ಸೃಷ್ಟಿಯಲ್ಲಿ ಅಖಂಡಿತನಾಗಿದ್ದಾನೆ. ಅದು ಖಂಡ ಖಂಡ ಸ್ವರೂಪದಲ್ಲಿ, ಅಂದ್ರೆ ಬಿಡಿ ಬಿಡಿಯಾಗಿ ಅಲ್ಲೊಂಚೂರು ಇಲ್ಲೊಂಚೂರು, ಆ ರೂಪ ಈ ರೂಪ, ಪ್ರಾಣಿ ರೂಪ ಪಕ್ಷಿ ರೂಪ, ಆ ರೂಪ ಈ ರೂಪ ಅಂತ ಇಲ್ಲ. ಅದು ಅಖಂಡವಾಗಿ ನಿರಾಕಾರ ಚೈತನ್ಯ ಎಲ್ಲ ಕಡೆ ಹರಿತಾ ಇದೆ ಅಂತಕ್ಕಂಥದ್ದು ಬಸವಣ್ಣನವರ ಒಂದು ಸ್ಪಷ್ಟ ಅಭಿಪ್ರಾಯ. ಆ ಚೈತನ್ಯ ಪ್ರತಿಯೊಂದು ಜೀವಾತ್ಮನಲ್ಲೂ ಇರೋದ್ರಿಂದ ಪ್ರತಿ ಜೀವಿಯೂ ಕೂಡ ಆ ಅಖಂಡ ಚೈತನ್ಯದ ಒಂದು ಭಾಗವೇ ಆಗಿದ್ದಾನೆ. ಸಮುದ್ರದಲ್ಲಿರ್ತಕ್ಕಂಥ ನೀರಿನಲ್ಲಿರ್ತಕ್ಕಂಥ ಎಲ್ಲ ಗುಣಗಳು ಕೂಡ ಒಂದು ಲೋಟ ನೀರನ್ನ ಆಚೆಗೆ ತೆಗೆದುಕೊಂಡ್ರೆ ಆ ನೀರಿನಲ್ಲಿ ಹೇಗೆ ಆ ಸಮುದ್ರದ ಗುಣ ಇರುತ್ತೋ ಹಾಗೆ ಇಡೀ ಎಲ್ಲ ಜೀವಿಗಳಲ್ಲಿಯೂ ಕೂಡ ಆ ಮೂಲ ಚೈತನ್ಯ ಸ್ವರೂಪ ಅಡಗಿದೆ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟವಾದ ನುಡಿ. ಅದನ್ನೇ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಲ್ಲ ಅಂತಂದ್ರೆ ನೀವು ನನ್ನ ಈ ಜೀವಾತ್ಮನ ಸ್ವರೂಪವೇ ಶಿವಾತ್ಮ, ಅಂದ್ರೆ ಆ ಪರಮಾತ್ಮನ ಒಂದು ಚೈತನ್ಯ ಇಲ್ಲಿ ತುಂಬಿದೆ ಅಂತಕ್ಕಂಥದ್ದು ಈ ವಚನದ ಮೂಲಕ ನಮಗೆ ಸ್ಪಷ್ಟವಾಗ್ತಾ ಇದೆ. ಗುರು ಬಸವಣ್ಣನವರು ದೇವರ ಅಸ್ತಿತ್ವದಲ್ಲಿ ನಂಬಿಕೆಯನ್ನು ಇಟ್ಟಿದ್ದಾರೆ. ಹಾಗೆ ಹೇಳಿದ ಮೇಲೆ ನಮಗಿಲ್ಲಿ ಗುರು ಅಂತಕ್ಕಂಥ ದೇವರ ಕಲ್ಪನೆ ನಮಗೆ ಸ್ಪಷ್ಟವಾಯಿತು. ಇನ್ನ ಏನ್ ಹೇಳ್ತಾ ಇದ್ದಾರೆ, ಇದು ಅಖಂಡ. ಮೊದಲು ಇದ್ದಂತ ವ್ಯವಸ್ಥೆ ಏನು ಖಂಡ ಖಂಡ, ಅಂದ್ರೆ ಅದೊಂದು ದೇವರು ಇದೊಂದು ದೇವರು, ಹಲವಾರು ಮಲ್ಟಿಪಲ್ ಗಾಡ್ಸ್, ಅವುಗಳನ್ನ ಪೂಜೆ ಮಾಡ್ತಕ್ಕಂಥದ್ದು. ಇಲ್ಲಿ ಬಸವಣ್ಣನವರು ಅದನ್ನ ನಿರಾಕರಿಸಿ ಏಕದೇವತೆಯನ್ನ, ಏಕದೇವ ಒಂದು ನಿಷ್ಠೆಯನ್ನ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಆ ಏಕದೇವ ನಿಷ್ಠೆ ಅಂತಂದ್ರೆ ಯಾವುದು ಅಂತಂದ್ರೆ ಅದು ಅಖಂಡ ಸೃಷ್ಟಿಗೆ ಅಖಂಡ ಒಂದೇ ದೇವ ಅಂತ. ಅದು ಯಾವುದು ಅಂದ್ರೆ ಅದನ್ನ ಆರಾಧಿಸ್ಲಿಕ್ಕೆ ಇಷ್ಟಲಿಂಗ ಅಂತಕ್ಕಂಥ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿ ಕೊಡ್ತಾ ಇದ್ದಾರೆ ಗುರು ಬಸವಣ್ಣನವರು. ಇದು ಮೊಟ್ಟ ಮೊದಲು. ಇದನ್ನ ಕೊಟ್ಟವ್ರು ಯಾರು? ಗುರು ಬಸವಣ್ಣನವರೇ ಆದಿಯಾಗಿ ಕೊಟ್ಟಂತವ್ರು, ಅವರೇ ಮೊಟ್ಟ ಮೊದಲಿಗ. ಹಾಗಾಗಿ ಬಸವಣ್ಣನವರೇ ಗುರು. ಎರಡನೇ ಒಂದು ಪ್ರಶ್ನೆ ಕ್ಲಿಯರ್ ಆಯ್ತು ನಮ್ಗೆ.
ಇನ್ನು ಜೀವನದ ಗುರಿ ಏನು? ಹಾಗಾದ್ರೆ ಈ ಧರ್ಮವನ್ನು ನಂಬಿಕೊಂಡಂಥವ್ರು, ಬಸವಣ್ಣನವರ ಅನುಯಾಯಿತ್ವದಲ್ಲಿ ಬಂದಂಥವ್ರು, ಅವರ ಜೀವನದ ಗುರಿ ಏನು ಅಂತಂದ್ರೆ, ಇಷ್ಟಲಿಂಗವನ್ನ ಹಿಡಿದು ತಾನು ಆ ಒಂದು ಅಖಂಡ ಚೈತನ್ಯದ ಒಂದು ಸಂವೇದನೆಯನ್ನ ಅನುಸರಿಸುವುದು, ಅಂದ್ರೆ ಅದರೊಳಗೆ ತಾದಾತ್ಮ್ಯವನ್ನ ಸಾಧಿಸುವುದು, ಅಂದ್ರೆ ಏಕತ್ವ ಐಕ್ಯವನ್ನ ಸಾಧಿಸುವುದು, ಏಕತ್ವವನ್ನ, ಅಖಂಡ ಚೈತನ್ಯ ಏನಿದೆ ಆ ಅಖಂಡ ಚೈತನ್ಯದೊಟ್ಟಿಗೆ ಜೀವಾತ್ಮ ಏಕತ್ವವನ್ನ ಸಾಧಿಸುವುದು, ಅಂದ್ರೆ ಯಾವುದೇ ಭಿನ್ನತೆ ಇಲ್ಲದಂತೆ ನಡೆದುಕೊಳ್ಳುವುದು. ಭಿನ್ನತೆ ಇಲ್ಲದಂತೆ ನಡೆದುಕೊಳ್ಳುವುದು ಏನು ಅಂತಂದ್ರೆ, ಇಷ್ಟಲಿಂಗವನ್ನ ತನ್ನ ಕರಸ್ಥಲದಲ್ಲಿ ಇಟ್ಟುಕೊಂಡು ತಾನು ತನ್ನಲ್ಲಿರ್ತಕ್ಕಂಥ ಅವಗುಣಗಳನ್ನ ತೆಗೆದು ಹಾಕುವುದು. ಅವಗುಣಗಳನ್ನ ಎಲ್ಲವನ್ನು ದಿನೇ ದಿನೇ ತೆಗೆದು ಹಾಕುವುದರ ಮೂಲಕ ತಾನು ಕೇವಲ ಸದ್ಗುಣಗಳನ್ನ ಸಂಪಾದಿಸಿಕೊಂಡು ಆ ಒಂದು ಮೂಲ ಚೈತನ್ಯದೊಂದಿಗೆ ವ್ಯವಹಾರದ, ಅಂದ್ರೆ ಆ ಸ್ವರೂಪದಲ್ಲಿ ವ್ಯವಹಾರವನ್ನ ಮಾಡ್ತಕ್ಕಂಥದ್ದು. ಇದು ಜೀವನದ ಒಂದು ಗುರಿ. ಇದು ಏಕತ್ವವನ್ನ ಸಾಧಿಸುವುದು, ಅಖಂಡ ಚೈತನ್ಯದೊಂದಿಗೆ ಏಕತ್ವವನ್ನ, ಐಕ್ಯವನ್ನ ಸಾಧಿಸುವುದು ಬದುಕಿದ್ದಾಗಲೇ, ಸತ್ತ ಮೇಲಲ್ಲ. ಇದು ಒಂದು ಬಸವ ಧರ್ಮೀಯನ ಒಂದು ಜೀವನದ ಗುರಿ. ಇವು ಮೂರು ಹಿಂದಿನ ಇಲ್ಲಿ ಇದ್ದಂತ ಎಲ್ಲ ಒಂದು ಆಚಾರ ವಿಚಾರಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿ ನಿಲ್ಲುವುದರಿಂದ, ನಂಬಿಕೆಗಳಿಗಿಂತ ಭಿನ್ನವಾಗಿ ನಿಲ್ಲುವುದರಿಂದ ಇದು ಒಂದು ಸ್ವತಂತ್ರ ಧರ್ಮ, ಯಾವುದಕ್ಕೂ ಕೂಡ ಅಧೀನವಾಗಿಲ್ಲದ ಒಂದು ಸ್ವತಂತ್ರ ಧರ್ಮ ಅಂತಕ್ಕಂಥದ್ದು. ಈ ಆಚಾರ ವಿಚಾರಗಳು, ಈ ನಂಬಿಕೆಗಳು ಬೇರೆ ಎಲ್ಲೂ ಕೂಡ ಬಂದಿಲ್ಲ ಭಾರತೀಯ ಜನ್ಯ ವಿಚಾರಗಳಲ್ಲಿ. ಹಾಗಾಗಿ ಇದೊಂದು ಸಪರೇಟ್ ಪ್ರತ್ಯೇಕ ಧರ್ಮ ಅಂತಕ್ಕಂಥದ್ರಲ್ಲಿ ಎರಡು ಮಾತು ಇಲ್ಲ ಅಂತಕ್ಕಂಥ ಒಂದು ಜ್ಞಾನ ನಮಗೆ ಇರಬೇಕು. ಇದಕ್ಕೆ ನಾವು ವಚನಗಳನ್ನು ಓದಿದ್ರೆ ಮಾತ್ರ ನಮಗೆ ಅರ್ಥ ಆಗುತ್ತೆ. ಇನ್ನ ಮೊದಲನೇ ಅವರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಗುರು ಬಸವಣ್ಣನವರು ಶಿವನ ಆರಾಧಕರು ಅಂತ. ಗುರು ಬಸವಣ್ಣನವರು ಸ್ಥಾವರಲ್ಲಿ ಶಿವನನ್ನ ಎಂದೂ ಕೂಡ ಆರಾಧನೆ ಮಾಡಿಲ್ಲ. ಆ ಕಾರಣದಿಂದಾಗಿ ಗುರು ಬಸವಣ್ಣನವರು ತಮ್ಮ 8ನೇ ವಯಸ್ಸಿನಲ್ಲಿ ಅಷ್ಟು ಚಿಕ್ಕ ಹುಡುಗ ಮನೆಯನ್ನ ಬಿಟ್ಟು ಹೊರಬಂದದ್ದು. ಸ್ಥಾವರವನ್ನ ಎಂದೂ ಕೂಡ ಅವರು ಆರಾಧನೆಯನ್ನ ಮಾಡಲಿಲ್ಲ. ಯಾಕೆ ಆರಾಧನೆ ಮಾಡಲಿಲ್ಲ ಅಂತಂದ್ರೆ, ಈ ಸಮಾಜದಲ್ಲಿ, ಆ ಸಮಾಜದಲ್ಲಿ ಅಸಮಾನತೆ ಇತ್ತು. ಅಸಮಾನತೆಗೆ ಕಾರಣ ದೇವರು. ಅಸಮಾನತೆಯ ಮೂಲ ಕಾರಣವೇ ದೇವರಾಗಿದ್ದ. ಯಾಕೆಂದ್ರೆ ಗುಡಿಯ ಒಳಗಡೆ ಅಸ್ಪೃಶ್ಯರಿಗೆ ಪ್ರವೇಶ ಇರಲಿಲ್ಲ, ಗುಡಿಯ ಒಳಗಡೆ ಮಹಿಳೆಯರಿಗೆ ಪ್ರವೇಶ ಇರಲಿಲ್ಲ. ಅಸಮಾನತೆಯ ಮೂಲ ಯಾರು ಅಲ್ಲಿ? ದೇವತೆ, ಗುಡಿಯಲ್ಲಿರ್ತಕ್ಕಂಥ ದೇವತೆನೇ ಕಾರಣ ಆಗಿತ್ತು. ಹಾಗಾಗಿ ಬಸವಣ್ಣನವರು ಅಂಥ ವ್ಯವಸ್ಥೆಯನ್ನ ಧಿಕ್ಕರಿಸಿ ಮನೆಯನ್ನ ಬಿಟ್ಟು ಹೊರಬಂದು ಮತ್ತೆ ಸ್ಥಾವರಲಿಂಗವನ್ನ ಎಂದೂ ಅವರ ಜೀವನದಲ್ಲಿ ಪೂಜಿಸಲಿಲ್ಲ. ಇದು ನಮ್ಮ ಗಮನದಲ್ಲಿ ಇರಬೇಕು. ಮತ್ತೆ ಕೂಡಲಸಂಗಮ ದೇವ ವಚನಾಂಕಿತ ಇದೆಯಲ್ಲ, ಅದೇನದು? ಅದು ಸ್ಥಾವರಲಿಂಗ ಅಲ್ವಾ? ಕೂಡಲಸಂಗಮ ದೇವ ಅಂತ ಕೂಡಲ ಸಂಗಮದಲ್ಲಿ ಇರುವ ಸಂಗಮನಾಥ ಅಲ್ವಾ? ಖಂಡಿತ ಅಲ್ಲ. ಗುರು ಬಸವಣ್ಣನವರು ಸಂಗಮನಾಥನನ್ನ ಕೂಡಲಸಂಗಮ ದೇವ ಅಂತ ವಚನಾಂಕಿತದಲ್ಲಿ ಬಳಸಿದ್ದಾರೆ. ಕೂಡಲಸಂಗಮ ದೇವ ಯಾವುದು ಅಂದ್ರೆ ಅಲ್ಲಿ ತಾವು ವಿದ್ಯೆ ಕಲಿತಂತ ಜಾಗ ಕೂಡಲಸಂಗಮ. ಆದ್ರೆ ಕಪಡಿ ಸಂಗಮ, ಅದು ಕೂಡಲಸಂಗಮ ಅಲ್ಲ, ಇವತ್ತಿನ ಕೂಡಲಸಂಗಮ ಅವತ್ತಿನ ಕಪಡಿ ಸಂಗಮ ಆಗಿತ್ತು. ಆದ್ರೆ ಅಲ್ಲಿ ಕೂಡಲಸಂಗಮ ದೇವ ವಚನಾಂಕಿತ ಇರ್ತಕ್ಕಂಥದ್ದು ತಮ್ಮ ಅರಿವಿನ ಪ್ರಜ್ಞೆಯ ಸಂಕೇತವೇ ಹೊರತು, ತಮ್ಮ ಅರಿವಿನ ಪ್ರಜ್ಞೆಯ ಸಂಕೇತವೇ ಹೊರತು ಅದು ಗುಡಿಯಲ್ಲಿರ್ತಕ್ಕಂಥ ಸ್ಥಾವರಲಿಂಗದ ಸಂಕೇತ ಅಲ್ಲ. ಯಾಕೆಂದ್ರೆ ಅದನ್ನೇ ಹೇಳದ್ದವರು, ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳ್ತಾ ಇದ್ದಾರಲ್ಲ, ಆ ಚುಳುಕಾದ ಚೇತನವೇ ತಮ್ಮ ಒಳಗಿರ್ತಕ್ಕಂಥ ಚೈತನ್ಯ. ಆ ಚೈತನ್ಯಕ್ಕೆ ಅವರು ಹೇಳಿಕೊಳ್ಳುತ್ತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಚೈತನ್ಯಕ್ಕೆ ಹೇಳಿಕೊಳ್ಳುವ ಅಂಕಿತಗಳೇ ಅವು. ಯಾವೂ ಕೂಡ ಯಾರ ವಚನಾಂಕಿತವೇ ಆಗಲಿ ಅಲ್ಲಿ ಅವು ಸ್ಥಾವರ ಲಿಂಗವನ್ನ ಪ್ರತಿನಿಧಿಸುವುದಿಲ್ಲ ಎನ್ನುವುದು ನಮಗೆ ವಚನಗಳನ್ನ ಪ್ರಜ್ಞಾ ಸಹಿತ ಓದಿದಾಗ ನಮಗೆ ಅರ್ಥ ಆಗುತ್ತೆ. ಪ್ರಜ್ಞಾರಹಿತ ಸ್ಥಿತಿಯಲ್ಲಿ ನಾವು ವಚನಗಳನ್ನು ಓದಿದ್ರೆ ನಮಗೆ ಏನೇನೋ ಅರ್ಥ ಆಗುತ್ತೆ. ಹಾಗಾಗಿ ನಾವು ಸರಿಯಾದ ರೀತಿಯಲ್ಲಿ ಪ್ರಜ್ಞೆಯನ್ನು ಇಟ್ಟುಕೊಂಡು ವಚನಗಳನ್ನು ಓದಬೇಕು ಅಂತಕ್ಕಂಥದ್ದು ನನ್ನ ಒಂದು ಕಳಕಳಿಯ ಮನವಿ. ಇನ್ನು ಕೆಲವರ ಪ್ರಶ್ನೆ ಏನಾಗಿದೆ ಅಂದ್ರೆ, ಇಷ್ಟಲಿಂಗದಲ್ಲಿ ಇರ್ತಕ್ಕಂಥ ಒಳಗಡೆ ಇರ್ತಕ್ಕಂಥ ಒಂದು ಮೂರ್ತಿ ಏನಿದೆ ಅದು ಸ್ಥಾವರಲಿಂಗದ ಸಂಕೇತ ಅಲ್ವಾ, ಅದನ್ನು ಕಿತ್ತು ಬಿಸಾಕಿ ಅಂತ ಕೆಲವರು ಹೇಳೋದನ್ನ ನಾನು ಕೇಳಿದೆ. ಅತ್ಯಂತ ಕೆಟ್ಟದಾಗಿ ಪದ ಪ್ರಯೋಗನ ಮಾಡಿದ್ದಾರೆ ಅವರು. ಹಾಗಾಗಿ ನಾನು ಆ ಪದ ಪ್ರಯೋಗನ ಇಲ್ಲಿ ಮಾಡ್ಬೇಕಾಯ್ತು ಅಷ್ಟೇನೆ. ಕಿತ್ತು ಬಿಸಾಕಿ ಅಂತ ಹೇಳ್ತಾ ಇದ್ದಾರೆ. ಕಿತ್ತು ಬಿಸಾಕೋದಕ್ಕೆ ಅದೇನೋ ಸ್ಥಾವರಲಿಂಗದ ಕುರುಹು ಅಲ್ವೇ ಅಲ್ಲ ಅದು. ಅಲ್ಲಿ ಹೇಳಿರ್ತಕ್ಕಂಥ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರೆ ಅಂದ್ರೆ ಅದು ಯಾವ ವ್ಯಕ್ತಿ ಲಿಂಗವನ್ನು ಧಾರಣೆ ಮಾಡ್ತಾ ಇದ್ದಾನಲ್ಲ ಅವನ ಸಂಕೇತ ಅದು. ಯಾವ ವ್ಯಕ್ತಿ ಲಿಂಗ ಧಾರಣೆ ಮಾಡ್ತಾನೆ ಅವನ ಸಂಕೇತ. ಅವನ ಸಂಕೇತ ಅಂದ್ರೆ ಒಬ್ಬ ವ್ಯಕ್ತಿ ಪೂಜಾ ನಿಷ್ಠ ಪೂಜೆಗೆ ಅವನ ಧ್ಯಾನಕ್ಕೆ ಕೂತ್ಕೊಂಡಾಗ, ಒಬ್ಬ ವ್ಯಕ್ತಿ ಧ್ಯಾನಕ್ಕೆ ಕೂತ್ಕೊಂಡಾಗ ಅವನ ಸ್ವರೂಪ ಹೇಗಿರುತ್ತೆ ಅಂದ್ರೆ ಆ ಲಿಂಗದ ಸ್ವರೂಪದಲ್ಲಿರುತ್ತೆ. ಹಾಗಾಗಿ ಅದನ್ನ ಅಲ್ಲಿ ಇಟ್ಟಿದ್ದಾರೆ. ಅದು ಜೀವಾತ್ಮನ ಸಂಕೇತ, ಅದು ಸ್ಥಾವರ ಲಿಂಗದ ಸಂಕೇತ ಅಲ್ಲ, ಗುಡಿಯ ಲಿಂಗದ ಸಂಕೇತ ಅಲ್ಲ, ಅದು ಜೀವಾತ್ಮನ ಸಂಕೇತ. ಹಾಗಾಗಿ ಆ ಜೀವಾತ್ಮನ ಸಂಕೇತ ಕರಸ್ಥಲದಲ್ಲಿ ಇಟ್ಟುಕೊಂಡು ತಾನು ಸ್ವಯಂ ಲಿಂಗವಾಗುವ ಒಂದು ವ್ಯಕ್ತಗೊಳಿಸಿಕೊಳ್ಳೋದಕ್ಕೋಸ್ಕರ ಆ ಲಿಂಗವನ್ನ ಕರಸ್ಥಲದಲ್ಲಿ ಇಟ್ಟುಕೊಂಡು ಧ್ಯಾನಸ್ಥನಾಗ್ತಾ ಇದ್ದಾನೆ. ಇದು ಗುರು ಬಸವಣ್ಣನವರು ಕೊಟ್ಟಂತ ಒಂದು ಇಷ್ಟಲಿಂಗದ ಒಂದು ಪರಿಕಲ್ಪನೆ. ಹಾಗಾಗಿ ಇಲ್ಲಿ ನಾವು ಹಳೆಯ ವಿಚಾರಗಳು ಯಾವುದೂ ಕೂಡ ಬರ್ತಾ ಇಲ್ಲ. ಸ್ಥಾವರ ಲಿಂಗ ಇಲ್ಲಿ ಬರುವುದೇ ಇಲ್ಲ. ಅದನ್ನ ಸ್ಪಷ್ಟವಾಗಿ ಶರಣರು, ಗುರು ಬಸವಣ್ಣನವರೇ ಆದಿಯಾಗಿ ಎಲ್ಲ ಶರಣರು ನಿರಾಕರಿಸಿದ್ದಾರೆ ಅಂತಕ್ಕಂಥದ್ದು ನಮ್ಮ ಗಮನದಲ್ಲಿ ಇರಬೇಕು. ಮುಂದಿನ ಸಂಚಿಕೆಯಲ್ಲಿ ಅಧೀನ ಅಂಶಗಳನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ. ಅಧೀನ ಅಂಶ, ಧರ್ಮದಲ್ಲಿ ಬರ್ತಕ್ಕಂಥ ಅಧೀನ ಅಂಶಗಳು ಯಾವ್ಯಾವುದು ಅಂತೇಳಿ ಅದರ ಚಿಂತನೆಯನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ಮಾಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣ.